ನಮಸ್ತೆ ಎಲ್ರಿಗೂ, ಹೇಗಿದ್ದೀರಿ ಎಲ್ರು? ಎಲ್ಲರೂ ಆರಾಮವಾಗಿದ್ದೀರಿ ಅಂತ ಭಾವಿಸ್ತೇನೆ. ಇವತ್ತೊಂದು ಉಸ್ಲಿ ರೆಸಿಪಿ ಶೇರ್ ಮಾಡುವ ಅಂತ ಇದ್ದೇನೆ. ನಾವು ಬಾಲ್ಯದಲ್ಲಿರುವಾಗ ನಮ್ಗೆ ಒಂದು ತಿಂಗಳಿಗೆ ಎರಡು ಸಲ ಆದ್ರೆ ಈ ರೆಸಿಪಿ ಮಾಡಿ ಕೊಡ್ತಿದ್ರು. ಅದನ್ನೇ ಸ್ವಲ್ಪ ನಾನು ಇನ್ನೂ ಸ್ವಲ್ಪ ಹೆಲ್ದಿಯಾಗಿ ಸ್ವಲ್ಪ ಡಿಫ್ರೆಂಟ್ ಟೇಸ್ಟಲ್ಲಿ ಮಾಡ್ತಾ ಇದ್ದೇನೆ. ತುಂಬ ಪ್ರೋಟೀನ್ ರಿಚ್, ಒಳ್ಳೇದು ತುಂಬ ದೇಹಕ್ಕೆ ಕೂಡ. ಬೆಳಗಿನ ಬ್ರೇಕ್ಫಾಸ್ಟಿಗಂತೂ ಒಳ್ಳೆ ಪ್ರೋಟೀನ್ ರಿಚ್ ಬ್ರೇಕ್ಫಾಸ್ಟ್ ಅಂತ ಹೇಳ್ಬೋದು. ಹಾಗಾದ್ರೆ ಬನ್ನಿ ಶುರು ಮಾಡುವ ಇವತ್ತಿನ ಉಸ್ಲಿ. ಇವತ್ತಿನ ಉಸುಲಿಗೆ ನಾನಿಲ್ಲಿ ಹೆಸರು ಬೇಳೆ ತಗೊಂಡಿದ್ದೇನೆ. ಹೆಸರು ಬೇಳೆಯನ್ನು ಆ, ಸ್ವಲ್ಪ ಒಂದೆರಡು ಮೂರು ಸಲ ತೊಳೆದು ನೆನೆ ಹಾಕಿದ್ದೇನೆ. ಒಂದು ಒಂದೂವರೆ ಗಂಟೆ ಅಷ್ಟು ನೆನೆ ಹಾಕಿದ್ರೆ ಸಾಕು. ಒಂದು ಗಂಟೆಗಿಂತ ಕಡಿಮೆ ಹಾಕಿದ್ರು ಪರವಾಗಿಲ್ಲ. ನಾನಿಲ್ಲಿ ಒಂದೂವರೆ ಗಂಟೆ ನೆನೆಸಿಟ್ಟಿದ್ದೇನೆ. ಈಗ ಈ ನೀರನ್ನು ಬಸಿದು ಒಂದ್ಸಲ ನೀರು ಹಾಕಿ ತೊಳೆದು ತರುವ. ಈಗ ಯಾವ ಕಪ್ಪಲ್ಲಿ ನಾನು ಹೆಸರು ಬೇಳೆ ತಗೊಂಡಿದ್ದೇನೆ ಅದೇ ಕಪ್ಪಲ್ಲಿ ಇಲ್ಲಿ ಒಂದು ಕಪ್ಪಿಗೆ ಒಂದು ಮೂರು ಕಪ್ಪಷ್ಟು ನೀರನ್ನು ಇದಕ್ಕೆ ಹಾಕುವ. ಈಗ ಈ ನೀರನ್ನು ಬಿಸಿ ಆಗ್ಲಿಕ್ಕೆ ಬಿಡುವ. ಒಂದ್ ಸ್ವಲ್ಪ ಹೊತ್ತೊಂದು ಐದು ನಿಮಿಷ ಈ ನೀರು ಬಿಸಿ ಆಗ್ಲಿ. ಈಗ ನೀರು ಬಿಸಿ ಆಗ್ತಾ ಬಂತು. ಈಗ ಇಲ್ಲಿ ಆ ನೆನೆಸಿದ ಹೆಸರು ಬೇಳೆಯನ್ನು ಇದಕ್ಕೆ ಸೇರಿಸುವ. ಬಿಸಿನೀರಿಗೆ ಹಾಕಿರುದ್ರಿಂದ ಒಂದು ಎರಡ್ ನಿಮಿಷದಲ್ಲಿ ಇದು ಉಕ್ಕರಿಕೊಂಡು ಬರ್ತದೆ. ನೋಡಿ, ನೊರೆ ನೊರೆ ಬರ್ತಾ ಉಂಟು. ಹಾಕಿದ್ಮೇಲೆ ಒಂದ್ ಒಂದ್ಸಲ ಈ ರೀತಿ ಎಲ್ಲ ಮಿಕ್ಸ್ ಮಾಡ್ಬೇಕು ಸೌಟ್ ಹಾಕಿ. ನೋಡಿ, ಇದು ಉಕ್ಕುತ್ತಾ ಬರ್ತಾ ಉಂಟು. ಒಮ್ಮೆ ಈ ರೀತಿ ಸೌಟ್ ಹಾಕಿ ಮಿಕ್ಸ್ ಮಾಡಿ ಒಳ್ಳೆ ಒಮ್ಮೆ ನೊರೆ ನೊರೆ ಬಂದು ಫುಲ್ ಮೇಲೆ ತನಕ ಉಕ್ಕರಿಸ್ಕೊಂಡು ಬರ್ಲಿ. ಈಗ ಗ್ಯಾಸ್ ಅನ್ನು ಸ್ವಲ್ಪ ಲೋ ಫ್ಲೇಮಿಗೆ ಹಾಕು. ಇಷ್ಟೊತ್ತು ಹೈ ಫ್ಲೇಮ್ ಅಲ್ಲಿ ಇತ್ತು, ಈಗ ಇದು ಸ್ವಲ್ಪ ಲೋ ಫ್ಲೇಮ್ ಅಲ್ಲಿ ಇದನ್ನು ಆ ನೋಡ್ತಾ ನೋಡ್ತಾ ಇದನ್ನು ಬೇಯಿಸ್ಬೇಕು. ಜಾಸ್ತಿ ಬೆಂದೋಗ್ಬಾರ್ದು. ನೋಡಿ, ಇವಾಗ್ಲೇ ಸ್ವಲ್ಪ ಒಂದು ಫಾರ್ಟಿ ಪರ್ಸೆಂಟ್ ಇವಾಗ್ಲೇ ಬೆಂದಾಯ್ತು. ನೋಡ್ಕೊಂಡು ನೋಡ್ಕೊಂಡು ಇದನ್ನೊಂದು ಇದೊಂದು ಐದ್ ನಿಮಿಷದೊಳಗೆ ಬೆಂದಾಗ್ತದೆ. ಜಾಸ್ತಿ ಪಿಚಡಿ ಪಿಚಡಿ ಆಗ್ಬಾರ್ದು. ಈಗ ನೋಡಿ, ಬೇಯ್ತಾ ಬಂತು. ಸಾಫ್ಟ್ ಆದ್ರೆ ಸಾಕು ನಮ್ಗೆ. ಸಾಫ್ಟ್ ಆಗಿದೆ ಅಂತ ನೋಡುವ. ನೋಡಿ, ಬೆಂದಿದೆ. ನಿಮ್ಗೆ ಇದಕ್ಕಿಂತ ಜಾಸ್ತಿ ಬೇಯ್ಬೇಕಾದ್ರೆ ಇದಕ್ಕಿಂತ ಜಾಸ್ತಿ ಕೂಡ ಬೇಯಿಸ್ಬೋದು. ಸ್ವಲ್ಪ ತಿನ್ಲಿಕ್ಕೆ ಸಿಗ್ಬೇಕು ಅಂತ ಇದ್ರೆ ಇಷ್ಟು ಬೆಂದ್ರೆ ಸಾಕು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಕೂಡ, ಉಪ್ಪು ನೋಡ್ಕೊಂಡು ಹಾಕ್ಬೇಕು. ಇದಕ್ಕೆ ಬೇಗ ಉಪ್ಪು ಜಾಸ್ತಿ ಆಗುದು. ಉಪ್ಪು ಹಾಕಿ ಒಂದು ಒಂದ್ ನಿಮಿಷ ಅಥವಾ ಒಂದ್ ಎರಡ್ ನಿಮಿಷ ಈ ರೀತಿ ಉಪ್ಪು ಎಳ್ಕೊಳ್ಳಿಕ್ಕೆ ಬಿಡುವ. ಈಗ ಇದು ಉಪ್ಪು ಕೂಡ ಎಳ್ಕೊಂಡಾಯ್ತು, ಸಾಕು. ನೋಡಿ, ನಾನು ಇಷ್ಟು ಬೇಯಿಸಿದ್ದೇನೆ. ಈಗ ಗ್ಯಾಸ್ ಆಫ್ ಮಾಡುವ. ಗ್ಯಾಸ್ ಆಫ್ ಮಾಡಿ ಇದನ್ನು ಸೋಸ್ಕೊಳ್ಳುವ. ಈಗ ಸೋಸ್ಕೊಂಡ ನಂತರ ಈಗ ಒಗ್ಗರಣೆಗೆ ಯಾವ್ದ್ರಲ್ಲಿ ಬೇಕಾದ್ರೂ ಕೊಡ್ಬೋದು. ನಾನಿಲ್ಲಿ ಒಂದು ಸ್ಪೂನ್ ಅಷ್ಟು ತುಪ್ಪ ಹಾಕ್ತಾ ಇದ್ದೇನೆ.
ಇದಕ್ಕೆ ಸ್ವಲ್ಪ ಸಾಸಿವೆ, ಹಾಗೇನೊಂದು ಸ್ವಲ್ಪ ಉದ್ದಿನಬೇಳೆ. ಈಗ ಒಂದು ಮೀಡಿಯಂ ಸೈಜ್ ಇದು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಹಾಗೇನೆ ಒಂದು ಕಾಯಿ ಮೆಣಸು ದೊಡ್ಡದಿತ್ತು, ಅದರೊಂದು ಅರ್ಧ ಕಾಯಿ ಮೆಣಸು ಹಾಕ್ತಾ ಇದ್ದೇನೆ. ನಿಮ್ಗೆ ಖಾರ ಬೇಕಾದ್ರೆ ಕಾಯಿ ಮೆಣಸು ಜಾಸ್ತಿ ಕೂಡ ಹಾಕ್ಬೋದು. ಹಾಗೇನೆ ಸ್ವಲ್ಪ ಕರಿಬೇವನ್ನು ಕೂಡ ಸೇರಿಸುವ. ಈರುಳ್ಳಿ ಜಾಸ್ತಿ ಬೇಕಾದ್ರೆ ಜಾಸ್ತಿ ಕೂಡ ಹಾಕ್ಬೋದು. ಹಾಗೇನೆ ಇಲ್ಲಿ ಒಂದು ನಾನು ಒಂದು ಅರ್ಧ ಕ್ಯಾರೆಟ್ ತುರಿ ಕೂಡ ಸೇರಿಸ್ತಾ ಇದ್ದೇನೆ. ಇದು ಕಂಪ್ಲೀಟ್ ಆಪ್ಷನಲ್ ಆಯ್ತಾ. ಆ ಮಕ್ಕಳಿಗೆಲ್ಲ ಮಾಡಿ ಕೊಡುದಾದ್ರೆ ಈ ರೀತಿ ಕ್ಯಾರೆಟ್ ಎಲ್ಲ ಹಾಕಿಯೇ ಮಾಡಿಕೊಡಿ. ಅದೆಲ್ಲ ಹೇಳ್ತಾರಲ್ಲ, ಹೂವಿನ ಜೊತೆಗೆ ನಾರು ಕೂಡ ಸ್ವರ್ಗ ಸೇರಿತು ಅಂತ, ಹಾಗೆ ಸ್ವಲ್ಪ ಹೆಲ್ದಿ ಆಗಿರ್ಲಿ ಅಂತ ಕ್ಯಾರೆಟ್ ಕೂಡ ಹಾಕ್ತಾ ಇದ್ದೇನೆ. ಕ್ಯಾರೆಟ್ ಹಾಕ್ಲೇಬೇಕು ಅಂತಿಲ್ಲ, ಕಂಪ್ಲೀಟ್ ಆಪ್ಷನಲ್. ಈರುಳ್ಳಿ ಬೇಕಾದ್ರೆ ಜಾಸ್ತಿ ಕೂಡ ಹಾಕ್ಬೋದು. ನಾನು ಕ್ಯಾರೆಟ್ ಹಾಕ್ತೇನಂತ ಇಲ್ಲಿ ಈರುಳ್ಳಿ ಸಣ್ಣದಾಗಿಯೇ ಹಾಕಿದ್ದೇನೆ. ಈ ಕ್ಯಾರೆಟ್ ಸ್ವಲ್ಪ ಬಾಡ್ಲಿ. ಆ ಇಲ್ಲಿ ಒಂದು ಮರ್ತೋಯ್ತು, ಒಂದು ಸ್ವಲ್ಪ ಚಿಟಿಕೆಯಷ್ಟು ಇಂಗು ಕೂಡ ಹಾಕ್ಬೇಕು. ಅದು ಕ್ಯಾರೆಟ್ ಹಾಕುವ ಮೊದ್ಲೇ ಹಾಕ್ಬೇಕಿತ್ತು, ನಮ್ಗೆ ಮರ್ತೋಯ್ತು. ಈಗ ಕ್ಯಾರೆಟ್ ಕೂಡ ಸ್ವಲ್ಪ ಬಾಡಿತು, ಸಾಕು. ಬಾಡಿದ್ರೆ ಸಾಕು, ಜಾಸ್ತಿ ಬೇಯ್ಬೇಕು ಅಂತಿಲ್ಲ. ಈಗ ಈ ನಾವು ಬೇಯಿಸಿಟ್ಟಂತ ಹೆಸರು ಬೇಳೆಯನ್ನು ಇದಕ್ಕೆ ಸೇರಿಸುವ. ಉಪ್ಪು ಆವಾಗ್ಲೇ ಹಾಕಿದ್ದೇವೆ, ಹಾಗಾಗಿ ಈಗ ಉಪ್ಪು ಹಾಕ್ಬೇಕು ಅಂತ ಇಲ್ಲ. ನಿಮ್ಗೆ ಬೇಕಾದ್ರೆ ಆವಾಗ ಹಾಕದೆ ಈಗ ಕೂಡ ಉಪ್ಪು ಹಾಕ್ಬೋದು. ಇನ್ನು ಉಪ್ಪು ಚೆಕ್ ಮಾಡಿದ್ರೆ ಆಯ್ತು. ನಾವು ಹೆಸರು ಕಾಳಿಗೆನೆ ಖಡಕ್ಕಾಗಿ ಹಾಕಿದ್ರೆ ಕ್ಯಾರೆಟ್ಗೂ ಅದೇ ಉಪ್ಪು ಸಾಕಾಗ್ತದೆ, ಈರುಳ್ಳಿ ಕ್ಯಾರೆಟ್ಗೂ. ಮತ್ತೆ ಈರುಳ್ಳಿ ಕ್ಯಾರೆಟ್ ಉಪ್ಪು ಎಳ್ಕೊಳ್ಳದೆ, ಹಾಗೇನೆ ಹಸಿ ಹಸಿ ಮಧ್ಯದಲ್ಲಿ ಒಂಥರ ಉಪ್ಪು ಎಳ್ಕೊಳ್ಳೋದನೆ ಚಪ್ಪೆ ಚಪ್ಪೆ ಸಿಹಿ ಸಿಹಿ ಅದ್ರದೇ ಫ್ಲೇವರ್ ಇದುಂಟಲ್ಲ ಟೇಸ್ಟ್, ಸಿಹಿ ಸಿಹಿ, ಆ ಸಿಹಿ ಸಿಹಿ ಸಿಕ್ಕಿದ್ರೇನೆ ಮಧ್ಯೆ ಮಧ್ಯೆ ಒಳ್ಳೇದಾಗುದು. ಈಗ ಒಗ್ಗರಣೆಯಲ್ಲಿ ಇದು ಮಿಕ್ಸ್ ಆದ ನಂತರ ಈಗ ಇದಕ್ಕೆ ಸ್ವಲ್ಪ ತೆಂಗಿನ ತುರಿಯನ್ನು ಕೂಡ ಸೇರಿಸುವ. ಹಾಗೇನೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಸೇರಿಸುವ. ಕೊತ್ತಂಬರಿ ಸೊಪ್ಪು ಕೂಡ ಆಪ್ಷನಲ್. ಸ್ವೀಟ್ ಬೇಕಾದ್ರೆ ಆ ಮಕ್ಕಳೆಲ್ಲ ಸ್ವೀಟ್ ಇಷ್ಟಪಡೋದಾದ್ರೆ ಸ್ವಲ್ಪ ಬೆಲ್ಲದ ಹುಡಿ ಅಥವಾ ಬೆಲ್ಲ ಸ್ವಲ್ಪ ಪುಡಿ ಮಾಡಿ ಸೇರಿಸಿದ್ರು ನಡೀತದೆ. ನೋಡಿ, ಸ್ವಲ್ಪ ಕ್ಯಾರೆಟ್ ಹಾಕಿದ್ರಿಂದ ಕಲರ್ಫುಲ್ ಆಗಿ ಖುಷಿ ಆಗ್ತದೆ ನೋಡ್ಲಿಕ್ಕೂ, ಮಕ್ಕಳು ಬೇಗ ತಿಂತಾರೆ. ನೆಕ್ಸ್ಟ್ ಇಲ್ಲಿ ಒಂದು ಪಾತ್ರೆಗೆ ಇಲ್ಲಿ ಸ್ವಲ್ಪ ಎಣ್ಣೆ, ಒಂದೊಂದು ಸ್ಪೂನ್ ಅಷ್ಟು, ಸ್ವಲ್ಪ ಸಾಸಿವೆ, ಒಂದೆರಡೇ ಸ್ವಲ್ಪ ಬೆಳ್ಳುಳ್ಳಿಯನ್ನು ಈ ರೀತಿ ಕಟ್ ಮಾಡಿ ಹಾಕಿದ್ದೇನೆ. ಅನಂತರ ಕರಿಬೇವು, ಈರುಳ್ಳಿ, ಕಾಯಿಮೆಣಸು, ಒಂದೆರಡು ಟೊಮೆಟೊ ಕೂಡ ಸೇರಿಸಿದ್ದಾನೆ. ಸ್ವಲ್ಪ ಟೊಮೆಟೊ ಮೆತ್ತಗಾಗ್ಲಿ. ಟೊಮೆಟೊ ಸ್ವಲ್ಪ ಸಾಫ್ಟ್ ಆದ್ಮೇಲೆ ಇಲ್ಲಿ ನಾವು ಸೋಸಿಟ್ಟಿದ್ದೇವಲ್ಲ ಹೆಸರು ಬೇಳೆದ ನೀರು, ಅದನ್ನು ಹಾಕಿ ಕುದಿ ಬರಿಸಿದ್ರೆ ಆಯ್ತು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಸೇರಿಸಿ ಇಲ್ಲಿ ಕುದಿ ಬರಿಸ್ತೇನೆ. ತೆಳು ಬೇಕಾದ್ರೆ ತೆಳು ಮಾಡ್ಬೋದು. ಆ ನಂತರ ಹುಳಿ ನೀರು ಬೇಕಾದ್ರೆ ಅದು ಕೂಡ ಸೇರಿಸ್ಬೋದು. ಇದು ಊಟಕ್ಕೂ ತುಂಬಾ ಒಳ್ಳೇದಿರ್ತದೆ. ಬೇಯಿಸಿಟ್ಟ ನೀರನ್ನು ಚೆಲ್ಬೇಕು ಅಂತಿಲ್ಲ, ಈ ರೀತಿ ಸಾರು ಮಾಡಿದ್ರೆ ಆಯ್ತು.
ಕಲರ್ಫುಲ್ ಆಗಿ ಹಾಗೇನೆ ಆರೋಗ್ಯವರಕರವಾದ ಉಸ್ಲಿ, ಹೆಸರು ಬೇಳೆಯ ಉಸ್ಲಿ ರೆಡಿ ಆಯಿತು. ಪ್ರೋಟೀನ್ ರಿಚ್ ಅಂತಾನೆ ಹೇಳ್ಬೋದು, ಒಳ್ಳೆ ಪ್ರೋಟೀನ್ ಇರ್ತದೆ ಇದರಲ್ಲಿ. ಅನ್ನಕ್ಕೆ ಒಂದೊಳ್ಳೆ ಸಾರಾಯಿತು, ಹಾಗೆಯೇ ಬ್ರೇಕ್ಫಾಸ್ಟಿಗೆ ಒಂದು ಒಳ್ಳೆ ತಿಂಡಿ ಆಯಿತು. ಇವತ್ತಿನ ಈ ಹೆಸರುಬೇಳೆ ಉಸ್ಲಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಯನ್ನು ಕಮೆಂಟ್ ಮೂಲಕ.